ಜುಲೈ ಇಪ್ಪತ್ತೈದರಿಂದ ಶ್ರಾವಣ ಮಾಸ ಶುರುವಾಗಿದೆ. ಮಾಸಗಳಲ್ಲಿಯೇ ಅತ್ಯಂತ ಪವಿತ್ರವಾದದ್ದು ಈ ಮಾಸ. ಶ್ರಾವಣ ಮಾಸ ಶಿವನಿಗೆ, ಮಹಾಲಕ್ಷ್ಮಿಗೆ, ವಿಷ್ಣುವಿಗೆ ತುಂಬಾ ಪ್ರಿಯವಾದ ಮಾಸ. ಈ ಮಾಸದಲ್ಲಿ ಪ್ರತಿ ಸೋಮವಾರ ಶಿವನ ಆರಾಧನೆ, ಪೂಜೆ, ಶಿವನಿಗೆ ಅಭಿಷೇಕವನ್ನು ಮಾಡ್ತಾ ಬಂದರೆ ಜನ್ಮ ಜನ್ಮಗಳ ಪಾಪಗಳ ನಿವಾರಣೆಯಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಶುಕ್ರವಾರದ ದಿನ ಮಹಾಲಕ್ಷ್ಮಿಯ ಪೂಜೆ, ಮಹಾಲಕ್ಷ್ಮಿಯ ಅಷ್ಟೋತ್ರ ಸ್ತೋತ್ರ ಪಠಣೆಯನ್ನು ಮಾಡಿ ಕುಂಕುಮಾರ್ಚನೆಯನ್ನು ಮಾಡ್ತಾ ಬಂದರೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿಯ ವೃದ್ಧಿ ಅನ್ನೋದು ಆಗುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಅಭಿವೃದ್ಧಿ ಅನ್ನೋದು ಹೊಂದುತ್ತೆ. ಶನಿವಾರದ ದಿನ ಮಹಾವಿಷ್ಣುವಿನ ಪೂಜೆಯನ್ನು ಮಾಡಿ ಅವನ ಸ್ತೋತ್ರಗಳನ್ನು ಪಠಿಸಿದ್ರೆ ಮಹಾವಿಷ್ಣುವಿನ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀರ. ಸಾಧ್ಯವಾದರೆ ಸೋಮವಾರ ಶಿವನ ದೇವಾಲಯ, ಶುಕ್ರವಾರ ಮಹಾಲಕ್ಷ್ಮಿಯ, ಶನಿವಾರ ವಿಷ್ಣುವಿನ ದೇವಾಲಯಕ್ಕೆ ಭೇಟಿ ಮಾಡಿ. ಶ್ರಾವಣದಲ್ಲಿ ಮಾಂಸವನ್ನು ತ್ಯಜಿಸಬೇಕು, ಮದ್ಯಪಾನವನ್ನು ಮಾಡಬಾರ್ದು, ಸ್ತ್ರೀಯರನ್ನು ಅಗೌರವದಿಂದ ನೋಡಬಾರ್ದು. ಸಾಧ್ಯವಾದಷ್ಟು ದೇವಾಲಯಗಳಿಗೆ ಭೇಟಿಯನ್ನ ನೀಡಿ ದೇವರ ಅನುಗ್ರಹಕ್ಕೆ ಪಾತ್ರರಾದರೆ ಈ ಮಾಸದಲ್ಲಿ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಶ್ರಾವಣದಲ್ಲಿ ಪ್ರತಿದಿನ ತುಳಸಿಯನ್ನು ಪೂಜೆ ಮಾಡ್ತಾ ಬಂದರೆ ಮನೆಯನ್ನು, ನಿಮ್ಮನ್ನು ದುಷ್ಟಶಕ್ತಿಗಳಿಂದ, ದುಷ್ಟ ಕಣ್ಣುಗಳಿಂದ ರಕ್ಷಣೆಯನ್ನ ಮಾಡ್ತಾ.